ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ನಮ್ಮ ದಾವಣಗೆರೆಯ ಪಿ ಬಿ ರಸ್ತೆ ವಿನೋಬನಗರ ಫಸ್ಟ್ ಮೈನ್ ಬಳಿ ಇರುವ ತೋಟಗಾರಿಕೆ ಇಲಾಖೆಯಲ್ಲಿ ಈ ದಿನದಿಂದ ಅಂದರೆ ಹದಿನಾರನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕರವರೆಗೂ ತೋಟಗಾರಿಕಾ ಇಲಾಖೆ ಇವರಿಂದ ನೈಸರ್ಗಿಕವಾಗಿ ಬೆಳೆದಂತಹ ರೈತರು ಬೆಳೆದಂತಹ ಮಾವು ಮತ್ತು ಹಲಸು ಪ್ರದರ್ಶನ ಮೇಳವನ್ನು ಇಟ್ಟಿರುತ್ತಾರೆ ಮತ್ತು ಅದರ ಜೊತೆಗೆ ಒಂದು ಸೂಕ್ತವಾದ ಬೆಲೆಯಲ್ಲಿ ವ್ಯಾಪಾರಕ್ಕೂ ಇಟ್ಟಿರುತ್ತಾರೆ. ಸರ್, ನಿಮ್ಮ ಹೆಸರು? ಇದು ಇಲ್ಲಿ ಮೇಳ ನಡೀತಾ ಇದೆಯಾ? ಇದೆಲ್ಲ ನಿಮ್ಮದೇ ಹಣ್ಣ?
ಹೌದು ಸರ್, ನಮ್ಮದೇನೆ ಸರ್.
ಎಲ್ಲಿ ನಿಮ್ಮ ತೋಟ?
ನಮ್ಮದು ರಾಮನಗರ ಜಿಲ್ಲೆ.
ರಾಮನಗರ, ಬೆಂಗಳೂರು.
ಹಾಂ, ರಾಮನಗರ ಜಿಲ್ಲೆ ಸರ್. ಇಲ್ಲಿ ಬೆಂಗಳೂರು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು.
ಹಾಂ,
ಅಲ್ಲಿಂದಲೇ ನಾವು ಆರ್ಗ್ಯಾನಿಕ್ ಆಗಿ ನಾವು ಕಾರ್ಪೆಂಟ್ ಮುಕ್ತ ನಾವು ಮಾರಾಟಕ್ಕೆ.
ಇದು ನಿಜವಾಗಲೂ ನೀವು ರಾಸಾಯನಿಕ ಗೊಬ್ಬರದಿಂದ ಹೊರಗಡೆ ಬಂದು ನೈಸರ್ಗಿಕವಾಗಿ ಬೆಳೆದಿದ್ದೀರ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಅದು ನಾವು ನೇರ ಮಾರಾಟ ಮಾಡ್ತಾ ಇದ್ದೀವಿ.
ಹ್ಞೂ
ಆರ್ಗ್ಯಾನಿಕ್ ಇದು ಮೆಡಿಸಿನ್ ಕಾರ್ಬನ್ ಮುಕ್ತ.
ಹ್ಞೂ
ಆದ್ದರಿಂದ ನಾವು ಈ ಥರ ಬಂದು ನಾವು ಮಾರ್ಕೊಂಡು ಆ ಬೆಲೆ ಕುಸಿತ ಇರೋದ್ರಿಂದ ಈ ಥರ ಮಾಡಿಕೊಂಡು ನಮಗೆ ಕಾ ಸರ್ಕಾರದಿಂದ ಇದು ಅಧಿಕಾರಿಗಳು, ದಾವಣಗೆರೆ ಅಧಿಕಾರಿಗಳು ಸರ್ ಬಂದು ನಮಗೆ ಸಹಾಯ ಮಾಡಿ ಈ ಥರ ಮೇಳಗಳು ನಾವು ಬೇರೆ ಬೇರೆ ನಾವು ಮಾಡಿ ಸಹಾಯಗಳು ಮಾಡಿ ಡಿ ಡಿ ಸಾಹೇಬರು ಇವರು ಅಧಿಕಾರಿಗಳು ಎಲ್ಲ ಕಡೆಯೂ ಸ್ವಲ್ಪ ನಮಗೆ.
ನಿಮಗೆ ಇಲ್ಲಿ ಅವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಸರ್, ಅದು ಹೌದು ಸರ್, ಪ್ರತಿ ವರ್ಷ ಎಲ್ಲ ಕಡೆಯೂ ನಾವು ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ ಮಾಡ್ತಾರೆ ಇಲ್ಲಿ? ಹಾಂ, ಅಲ್ಲ, ಈ ದಾವಣಗೆರೆಗೆ ನೀವು ಇದೇ ಮೊದಲು ಬಾರಿ
ನಮ್ಗೆ ಈ ಈ ಸತಿ ನಮಗೆ ಇಲ್ಲಿಗೆ ಇದೇ ಇದೇ ಫಸ್ಟು ನಮಗೆ ಅಧಿಕಾರಿಗಳು ನಮಗೆ ಈ ಥರ ಮ ಹೌದು ಸರ್, ಹೌದು ಸರ್, ಎಲ್ಲ ಮಾಡ್ಕೊಟ್ಟವ್ರೆ.
ರಾಮನಗರದಿಂದ ಬಂದಿದ್ದೀರಾ. ನಿಮಗೆ ಇಲ್ಲೆಲ್ಲ ಉಳ್ಕೊಳ್ಳೋಕೆ ವ್ಯವಸ್ಥೆ ಇದೆಯಾ?
ಎಲ್ಲ ಅನುಕೂಲ ಮಾಡಿಕೊಂಡು ಮಾಡಿಕೊಂಡು ಇಲ್ಲ ಎಲ್ಲ ಈ ಸೌಲಭ್ಯಗಳೆಲ್ಲ ಮಾಡಿಕೊಂಡು ನಮಗೆ ಅನುಕೂಲ ಮಾಡಿಕೊಟ್ಟವ್ರೆ ಸರ್.
ನಿಮ್ಮ ಹೆಸರು?
ಪುಟ್ಟರಾಜ್ ಸರ್.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಪ್ರಶಾಂತ್ ಅಂತ. ಇಲ್ಲಿ ಮಾವು ಮತ್ತು ಹಲಸಿನ ಮೇಳ ಇದೆ ಅಂತ ಗೊತ್ತಾಯಿತು. ಏನು ಡಿಫ್ರೆಂಟ್ ಡಿಫ್ರೆಂಟ್ ಬಂದಿದ್ದಾವೆ ಅಂತ ನೋಡ್ಲಿಕ್ಕೆ ಬಂದಿದ್ದೀವಿ.
ಹ್ಞೂ ಇಲ್ಲಿ ನೀವು ಹಣ್ಣು ಖರೀದಿ ಮಾಡಕ್ಕೆ ಬಂದಿದ್ದೀರಾ? ಸರ್, ಏನಿದು ಮೇಳ ಇಲ್ಲಿ?
ಸರ್, ಹಲಸು ಮತ್ತು ಮಾವು ಮೇಳ ದಾವಣಗೆರೆ ಜಿಲ್ಲೆಯಲ್ಲಿ ತೋಟಗಾರಿಕೆ ಇಲಾಖೆಯವರು ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ಸಾವಯವವಾಗಿ ಬೆಳೆದಿರ್ತಕ್ಕಂಥ ರೈತರುಗಳಿಗೆ ಒಳ್ಳೆಯ ರ- ಬೆಲೆ ಸಿಗಲಿ ಅಂದ್ಬಿಟ್ಟು ಅವರು ಇಲ್ಲಿ ನಮಗೆ ಸ್ಟಾಲನ್ನು ಎಲ್ಲ ಹಾಕ್ಕೊಟ್ಟಿದ್ದಾರೆ. ಬೆಲೆನೂ ಉತ್ತಮ. ಈಗ ಮಾರ್ಕೆಟಲ್ಲಿ ಏನಿದೆಯೋ ಅದಕ್ಕಿಂತ ಹತ್ತು ರೂಪಾಯಿ ಐದು ರೂಪಾಯಿ ಕಡಿಮೆ ರೇಟಿಗೆ ನಮಗೆ ಮಾರ್ಕೊಡ್ತಾ ಇದ್ದಾರೆ ಮಾರ್ಕೆಟ್ ರೇಟಿಗೆ. ಅಂದರೆ ನಾವು ರೈತರಾಗಿರೋದ್ರಿಂದ ಮಾರ್ಕೆಟಿಗೆ ಹೋಲ್ಸೇಲ್ ಕೊಡೋಕೆ ಹೋದರೆ ನಮ್ಗೆ ಇನ್ನೂ ಕಡಿಮೆ ಬೆಲೆ ಸಿಗುತ್ತೆ. ಇಲ್ಲಿ ಮಾರೋದ್ರಿಂದ ಸ್ವಲ್ಪ ಅಧಿಕ ಲಾಭ ಸಿಗ್ತಾ ಇದೆ. ಹಣ್ಣು ಚ- ನಾವು ನಾವು ಅಲ್ಲ, ನಾವು ಬೆಳೆ ನಮ್ಮದೇ ಬೆಳೆ ನಮ್ಮದೇ ಬೆಳೆ ನೇರ ಮಾರುಕಟ್ಟೆ ಕಂಡುಕೊಂಡಿದ್ದೀವಿ ಸಾವಯವ.
ನೀವು ನೇರವಾಗಿ ಮಾರುಕಟ್ಟೆಯಲ್ಲಿ ತರ್ತಾ ಇದ್ದೀರಾ? ನಿಮ್ಮದೇ ಬೆಳೆ, ನಿಮ್ಮದೇ ಬೆಳೆ ನೇರವಾಗಿ ಮಾರುಕಟ್ಟೆ ಮಾಡ್ತೀರಾ. ಅಂದರೆ ಇದು ಸಾವಯವ ಗೊಬ್ಬರದ್ದು.